ಅದು ಎಲ್ಲಾ ಹೈಕಮಾಂಡ್ ಮೇಲೆ ಅದ್ರ ಹೈಕಮಾಂಡ್ ಬಿಟ್ಟಂತ ವಿಚಾರ ಸೊ ಅದ್ರ ಬಗ್ಗೆ ನಾನೇನ್ ಜಾಸ್ತಿ ಹೇಳ್ತಾ ಇದ್ದಾರೆ ಅದೇ ಮೇಡಮ್ ಭೇಟಿ ಆಗಿದ್ರೆ ಮೊನ್ನೆ ಹೋಗಿಬಿಟ್ಟು ತುಂಬಾ ಹೊಟ್ಟು ಮಾತುಕತೆ ಅಷ್ಟೇ ಏನಾದ್ರು ಅಭಿಪ್ರಾಯ ಹೇಳಿದ್ರೆ ಮೇಡಮ್ ಇಂದು ಈ ಕಾರ್ಯಕ್ರಮದ ಬಗ್ಗೆ ನಾನು ಅವ್ರ್ನ ಇನ್ವೈಟ್ ಮಾಡ್ಲಿಕ್ಕೆ ಅಂತ ಹೋಗಿದ್ದೆ ಸೊ ಅನೇಕ ನಮ್ಮ ಡಿಪಾರ್ಟ್ಮೆಂಟ್ ನಲ್ಲಿ ಆಗೋವಂತಹ ಅನೇಕ ಆಗು ಹೋಗಗಳ್ ಬಗ್ಗೆ ಅದ್ರಲ್ಲೂ ಗ್ರಹ ಬಗ್ಗೆ ಬಹಳಷ್ಟು ಕೇಳ್ತಾ ಇದ್ದ್ರು ಈ ರೀತಿ ಮಹಿಳೆಯರಿಗೆ ಅನುಕೂಲ ಆಗುತ್ತೆ ಅಂತ ಇದರ ಬಿತ್ರೆ ಬೇರೆ ರಾಜಕೀಯವಾಗಿ ಚರ್ಚೆ ಈ ಚರ್ಚೆಗೆ ಮೇಡಮ್ ಅವ್ರು ಡೆಲ್ಲಿಗೆ ಹೋಗಿರೋಂತದೇ ಒಂದು पुष्टि ಕೊಟ್ಟಿದೆ ಚರ್ಚೆ ಆಗೋದಕ್ಕೆ ಶಾಸಕರು ಡೆಲ್ಲಿಗೆ ಹೋಗಿರೋಂತದೇ ಒಂದು ಮೇನ್ ಇಲ್ಲ ನನ್ ಬೆಳಕೆಯಿಂದ ಕಾರ್ಯಕ್ರಮದಲ್ಲಿ ನಾನು ಮೋದಿ ಚಿಕ್ಕಬಳ್ಳಾಪುರದಿಂದ ಇಲ್ಲಿ ಮತ್ತೆ ಶಾಸಕ ಹೋಗಿದಾರಾ ಮೇಡಂ ಮತ್ತೆ ಆರು ಜನ ಹೌದು ಖಂಡಿತವಾಗ್ಲೂ ಅದರ ಬಗ್ಗೆ ನಮಗೆ ಏನ್ ಹೇಳ್ತೀರಾ ಮೇಡಮ್ ಶಾಸಕರಿಗೆ

ಮುಖ್ಯಮಂತ್ರಿಗಳಾಗಿ ಸಿದ್ದರಾಮಯ್ಯ ಸಾಹೇಬರು ಕೆಲಸ ಮಾಡಿದ್ದಾರೆ ಈ ರಾಜ್ಯದ ಪ್ರತಿಯೊಬ್ಬ ಕಾರ್ಯಕರ್ತರು ಕೂಡ ಕೆಲಸ ಮಾಡಿದ್ದಾರೆ ಮತದಾರ ಪ್ರಭುಗಳು ಕೂಡ ನಮ್ಗೆ ಆಶೀರ್ವಾದ ಮಾಡಿದ್ದಾರೆ ಮುಂದೆ ಏನೇ ಇದ್ರು ಕೂಡ ಹೈಕಮಾಂಡ್ ಇರ್ತಾರೆ